Hi hello friends, welcome back to Prarthana kitchen. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ರಾಗಿ ಹಾಲ್ಬಾಯ್ ಸ್ವೀಟ್. ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ರಾಗಿ ಹಾಲ್ಬಾಯ್ ಮಾಡೋಕ್ಕೆ ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ನೋಡೋಣ ಬನ್ನಿ. ನಾನು ಅರ್ಧ kg ರಾಗಿನ ಹಿಂದಿನ ದಿವಸ ರಾತ್ರಿಯೇ 4-5 ಸಲ ತೊಳೆದು ನೆನೆಸಿಟ್ಟಿದ್ದೆ. ಬೆಳಗ್ಗೆ ಎದ್ದಾದಮೇಲೂ 4-5 ಸಲ ತೊಳೆದು ಎತ್ತಿಟ್ಕೊಂಡಿದ್ದೀನಿ ನೋಡಿ. ಈಗ ಒಂದು 3/4 kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ, 1 ಕಪ್ ಆಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲು ರಾಗಿ ಏನು ತೊಳೆದಿಟ್ಕೊಂಡಿದ್ದೀವಿ ಅದನ್ನು ಒಂದು ಜಾರ್ಗೆ, ಮಿಕ್ಸಿ ಜಾರ್ಗೆ 2 ಸಲ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದೇ ಸಲ ರುಬ್ಕೊಳ್ಳೋಕ್ಕಾಗಲ್ಲ ಅಂತಂತಂದ್ಬಿಟ್ಟು 2 ಸಲ ನೀವು ರುಬ್ಕೊಳ್ಳಿ. ಆದರೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅದು ರಾಗಿ ಹಾಲು ಚೆನ್ನಾಗಿ ಬಿಟ್ಕೋಬೇಕು. ನೋಡಿ ಈ ಥರ ನಾನು ತೋರಿಸ್ತೀನಿ ಈಗ ಹಾಲು ಎಷ್ಟು ನೀಟಾಗಿ. ಈ ಥರ ಜಾಲರಿ ತೊಗೊಳ್ಳಿ, ಬಟ್ಟೆ ತೊಗೊಳಕ್ಕೆ ಹೋಗಬೇಡಿ, ಬಟ್ಟೆಲಿ ಸರಿಯಾಗಿ ಬೀಳಲ್ಲ. ಈ ಥರ ನೋಡಿ, ಈ ಥರ ಶೋಧ್ಸೋದು ಇಟ್ಕೊಂಡ್ರೆ ದೊಡ್ಡದು ಆರಾಮಾಗಿ ಬೀಳುತ್ತೆ. ನಾನು ಒಂದೆರಡು ಸಲ ಬಟ್ಟೆಲಿ ಸೋಸ್ಕೊಳ್ಳೋಕ್ಕೆ ಅಂತ ಹೋದಾಗ ತುಂಬ ಹಿಂಸೆ ಪಟ್ಟು ಈ ಥರ ಜಾಲರಿ ತರಿಸ್ಕೊಂಡೆ. ಆರಾಮಾಗಿ ಬಿಟ್ಬಿಡುತ್ತೆ. ಇದರಲ್ಲಿ ಬೇಗ ನೀರೆಲ್ಲ ಕೆಳಗೆ ಬೇಗ ಇಳಿದು ಬಿಡುತ್ತೆ ರಾಗಿ ಹಾಲು.
ನೀವು ಒಂದೇ ಸಲ ರುಬ್ಕೊಂಡಿದ್ದ ತಕ್ಷಣ ಅದನ್ನು ರಾಗಿನ ಎಸ್ಬಿಡೋಕೆ ಹೋಗಬೇಡಿ. ಒಂದು 2-3 ಸಲ ರುಬ್ಕೊಳ್ಳಿ. ರುಬ್ಬಿ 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 ಅದೇನು ಬಂದಿರುತ್ತೆ ಮತ್ತೆ ಜಾರ್ಗೆ ಹಾಕ್ಕೊಳ್ಳಿ, ಮತ್ತೆ ರುಬ್ಕೊಳ್ಳಿ, ಮತ್ತೆ ಜಾರ್ಗೆ ಹಾಕ್ಕೊಳ್ಳಿ, ಮತ್ತೆ ರುಬ್ಕೊಳ್ಳಿ. ಅದು ರಾಗಿ ಹಾಲು ಚೆನ್ನಾಗಿ ಬರುತ್ತೆ. ಆವಾಗ ನೀವು ಒಂದೇ ಸಲ ಎಲ್ಲ ಇದು ಮಾಡಿಕೊಂಡ್ರೆ ಆವಾಗ ಹಾಲು ಚೆನ್ನಾಗೂ ಬಿಟ್ಟಿರಲ್ಲ. ಒಂದು 2-3 ಸಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ಳಿ. ನೋಡಿ ಈಗ ರುಬ್ಕೊಂಡು ಎತ್ತಿಟ್ಕೊಂಡಿದ್ದೀನಿ ರಾಗಿ ಹಾಲನ್ನ. ಈಗ ಒಂದು ಬೌಲ್ ಕಾಯಿ ತುರಿ ತೊಗೊಂಡಿದ್ನಲ್ಲ ಅದನ್ನು ರುಬ್ಕೊಳ್ತಾ ಇದ್ದೀನಿ. ಇವಾಗ ರಾಗಿ ಹಾಲು ಆಗಿದೆ ಫಸ್ಟು, ಅದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ಏನು ಕಾಯಿ ತೊಗೊಂಡಿದ್ದೆ ಅದನ್ನು ಅಷ್ಟೇ ಚೆನ್ನಾಗಿ ರುಬ್ಕೋಬೇಕು, ನುಣ್ಣಗಾಗಬೇಕು, ಹಾಲೆಲ್ಲ ಬಿಟ್ಕೋಬೇಕು, ಆ ಥರ ರುಬ್ಕೊಳ್ಳಿ. ಇದನ್ನು ನೋಡಿ ಇವಾಗ ಇಷ್ಟು ನಾನು ಒಂದು ಬೌಲಷ್ಟು ತೊಗೊಂಡಿದ್ದೆ, ಅಷ್ಟು ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಒಂದು ಸಲ ಅಂತಲ್ಲ, ಒಂದೆರಡು ಟ್ರಿಪ್ಪು ಒಂದು ಸಲ ರುಬ್ಕೊಳ್ಳಿ ಚೆನ್ನಾಗಿ. ಅದನ್ನು ನೋಡಿ ಈ ಥರ ರುಬ್ಕೊಂಡು ಒಂದು ಸಲ ಸೋಸ್ಕೊಳ್ಳಿ, ಮತ್ತು ಇನ್ನೊಂದು ಸಲನೂ ಅಷ್ಟೇ ಆ ಕಾಯ್ದು ತರಿ ತರಿ ಏನು ಉಳ್ಕೊಂಡಿರುತ್ತೆ ಮತ್ತೆ ಇನ್ನೊಂದು ಸಲ ಅದನ್ನೇ ಮಿಕ್ಸಿಗೆ ಹಾಕ್ಕೊಳ್ಳಿ, ಮತ್ತೆ ರುಬ್ಕೊಳ್ಳಿ. ಆ ಹಾಲೆಲ್ಲ ನೀವು ಕಾಯಿ ಅದೆಲ್ಲ ವೇಸ್ಟ್ ಆಗುತ್ತೆ. ಒಂದು 2-3 ಸಲ ರುಬ್ಕೊಳ್ಳೋದ್ರಿಂದ ಹಾಲು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನಾನು 2-3 ಸಲ ರುಬ್ಕೊಂಡಿದ್ದೀನಿ. ಈಗ ನೋಡಿ ಸ್ಟವ್ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಏನು ಹಾಲು ತೊಗೊಂಡಿದ್ದೆ, ಕಾಯಿ ರಾಗಿದ್ದು ರುಬ್ಕೊಂಡಿದ್ನಲ್ಲ ಆ ಹಾಲು ಮತ್ತು ಕಾಯಿ ರುಬ್ಕೊಂಡಿದ್ನಲ್ಲ ಹಾಲು ಎರಡು ಮಿಕ್ಸ್ ಮಾಡ್ಕೊಂಡಿದ್ದಿದ್ದು. ಅದಕ್ಕೆ ಈಗಲೇ ಸಿಮ್ಮಲ್ಲಿ ಇಟ್ಟಿದ್ದೀನಿ ಸ್ಟವ್ವು. ಈಗ ಬೆಲ್ಲ ಏನು ತೊಗೊಂಡಿದ್ದೆ 3/4 kg ಬೆಲ್ಲ, ಅದನ್ನು ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೀನಿ. ಸಿಮ್ಮಲ್ಲೇ ಇರಲಿ, ಇಲ್ಲಾಂದರೆ ಕೆಳಗಡೆ ತಳ ಹತ್ತು ಬಿಡುತ್ತೆ. ಏಲಕ್ಕಿ ಪೌಡ್ರ್ ತೊಗೊಂಡಿದ್ನಲ್ಲ ಅದನ್ನು ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಆದರೆ ನೀವು ತಿರುಗ್ತಾನೆ ಇರಬೇಕಾಗುತ್ತೆ, ತಳ ಹತ್ತು ಬಿಡುತ್ತೆ ಇಲ್ಲಾಂದರೆ. ತಿರುಗ್ತಾ ತುಂಬ ಗಟ್ಟಿ ಹದಕ್ಕೆ ಬರುತ್ತೆ ನೋಡಿ. ಈ ರೀತಿ ನಿಮಗೆ ಗೊತ್ತಾಗುತ್ತೆ. ತುಂಬ ಗಟ್ಟಿಯಾಗೋದು ಬೇಡ, ಅತಿ ತೆಳ್ಳಗಿರೋದು ಬೇಡ. ನೋಡಿ ಇವಾಗ ನಾನು ತಟ್ಟೆಗೆ ಹಾರಾಕ್ತೀನಿ. ಈಗ ತುಂಬ ಗಟ್ಟಿ, ಮೀಡಿಯಮ್ ಗಟ್ಟಿಯಾಗಿದೆ. ಈಗ ತುಪ್ಪ ಸವರ್ಕೊಳ್ತಾ ಇದ್ದೀನಿ ಒಂದು ತಟ್ಟೆಗೆ.
ಇದರ ರಾಗಿ ಹಾಲ್ಬಾಯಿ ಅಂತಂದಕ್ಕಿಂತ ರಾಗಿದ್ರಲ್ಲಿ ಮಾಡ್ಬೋದು, ಗೋಧಿದ್ರಲ್ಲಿ ಮಾಡ್ಬೋದು, ಮತ್ತು ಅಕ್ಕಿದ್ರಲ್ಲೂ ಮಾಡ್ಬೋದು. ಅಕ್ಕಿದು ಇನ್ನೂ ತುಂಬ ಈಸಿ. ನೋಡಿ ಇದು ಎಷ್ಟು ಗಟ್ಟಿ ಬಂದಿದೆ ಅಂತ. ಇದನ್ನು ಒಂದು 2 ಅವರ್ಸ್ 3 ಅವರ್ಸ್ ಆದರೂ ಆರೋದಕ್ಕೆ ಬಿಡಬೇಕು, ಅವಾಗ ಗಟ್ಟಿಯಾಗಿರುತ್ತೆ. ನೋಡಿ ಈಗ ಆರಿದೆ. ನಾನು 2 ಅವರ್ಸ್ ಬಿಟ್ಟಿದ್ದೀನಿ. ನೋಡಿ ಈಗ ಎಷ್ಟು ಗಟ್ಟಿಯಾಗಿದೆ. ಈಗ ಕಟ್ ಪೀಸ್ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡಿ ತಿನ್ಬೋದು. ಇದು ತುಂಬ ಮೀಡಿಯಮ್ ಆಗಿ ಸ್ವೀಟಾಗಿರುತ್ತೆ. ನೋಡಿ ಈ ಥರ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ಸ್ಮೂತಾಗಿರುತ್ತೆ ಇದು, ಒಳ್ಳೆ ಬರ್ಫಿ. ನೋಡಿ ಕಟ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಕಟ್ ಮಾಡ್ಕೊಳ್ಳಿ. ನಾನು ಹೇಳಿದ್ನಲ್ಲ ಫ್ರೆಂಡ್ಸ್, 3 ಥರ ಮಾಡ್ಬೋದು, ರಾಗಿದು, ಅಕ್ಕಿದು ಮತ್ತು ಗೋಧಿದು. ನಾನಿವತ್ತು ರಾಗಿದು ಮಾಡಿ ಹಾಕ್ತಾಯಿದ್ದೀನಿ. ಇನ್ನೊಂದು ಸಲ ಗೋಧಿದು ಮತ್ತು ಅಕ್ಕಿದು ಮಾಡಿ ಹಾಕ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಇಷ್ಟ ಸ್ವೀಟ್ಸ್ ಅಂದರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಫ್ರೆಂಡ್ಸ್, ನಾನು ಮಾಡಿರೋ ಹಾಲ್ಬಾಯ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.